ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್, ಯೂಟ್ಯೂಬ್ ಚಾನಲ್ Horatada amrutha.
ಮಂಗಳೂರಿನಲ್ಲಿ ಸಿಂಗಲ್ ನಂಬರ್ ದಂಧೆಗೆ ಯಾವುದೇ ಕಡಿವಾಣವಿಲ್ಲದಂತಾಗಿದೆ. ದಂಧೆಕೋರರಿಗೆ ಕಾನೂನಿನ ಭಯವೂ ಇಲ್ಲ, ಖಾಕಿಗಳ ಬಗ್ಗೆ ಕ್ಯಾರೆ ಅನ್ನೋದಿಲ್ಲ. ಸಿಂಗಲ್ ನಂಬರ್ ದಂಧೆ ಕುರಿತು ಅಮೃತ ಪತ್ರಿಕೆ ಹಾಗೂ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಸಾಕಷ್ಟು ಬಾರಿ ಎಚ್ಚರಿಸಿದ್ರೂ ಸಹ ಪೊಲೀಸ್ ಅಧಿಕಾರಿಗಳು ಮಾತ್ರ ನರಸತ್ತವರಂತೆ ವರ್ತಿಸ್ತಿರೋದು ನಿಜಕ್ಕೂ ದುರಂತ. ಮಂಗಳೂರಿನ ತೊಕ್ಕೊಟ್ಟುವಿನ ಒಳಪೇಟೆಯ ಗಣೇಶ, ಬರ್ಕೆಯ ಪ್ರಶಾಂತ, ಕೋಡಿಕಲ್ನ ವೆಗ್ ವಿಜಯ, ಕಂಕನಾಡಿಯ ಮನು ಬೆಂದೂರ್ವೆಲ್ ಹಾಗೂ ಎಕ್ಕೂರಿನ ಪ್ರವೀಣ್ ಕೋಯಿಲಾ, ಬರ್ಕೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಉರ್ವಾ ಮಾರ್ಕೆಟ್ನ ಯತೀಶ್, ಹೀಗೆ ಅನೇಕರು ರಾಜಾರೋಷವಾಗಿ ಸಿಂಗಲ್ ನಂಬರ್ ದಂಧೆಯಲ್ಲಿ ನಿರತರಾಗಿದ್ದಾರೆ. ಇದು ಗೊತ್ತಿದ್ದು ಪೊಲೀಸರು ಮಾತ್ರ ಸುಮ್ಮನಿರುವುದರ ಹಿಂದಿನ ಮರ್ಮವೇನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದ್ಯಾವ ಪ್ರಭಾವ ಪೊಲೀಸ್ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳದಂತೆ ಕೆಲಸ ಮಾಡ್ತಾ ಇದೆಯೋ ಗೊತ್ತಿಲ್ಲ. ಆದ್ರೆ ಈ ದಂಧೆಕೋರರು ಮಾತ್ರ ರಾಜಾರೋಷವಾಗಿ ಯಾವುದೇ ಎಗ್ಗು ಸಿಗ್ಗಿಲ್ಲದೆ ನಿರಂತರವಾಗಿಸಿಕೊಂಡಿದ್ದಾರೆ. ಮಂಗಳೂರು ಪೊಲೀಸ್ ಆಯುಕ್ತ ಅನುಪಮ್ ಅಗ್ರವಾಲ್ರು ಮಂಗಳೂರನ್ನ ದಂಧೆ ಮುಕ್ತವಾಗಿಸುವಲ್ಲಿ ಶ್ರಮಿಸಬೇಕಿದೆ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಆಯುಕ್ತರು ಕೈ ಕಟ್ಟಿ ಕುಳಿತು ಬಿಟ್ಟಿದ್ದಾರೆ. ಆದ್ರೆ ಅಮೃತದ ಬೇಟೆ ನಿಲ್ಲೋದಿಲ್ಲ, ಸದಾಕಾಲ ಎಚ್ಚರಿಸುವ ಕೆಲಸ ಮಾಡ್ತಾನೆ ಇರುತ್ತೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.